ಹಾಯ್ ಸ್ನೇಹಿತರೆ, ನಾವಿವತ್ತು ಹೋಗ್ತಾ ಇದ್ದೀವಿ ಯಲ್ಲಾಪುರ ತಾಲೂಕಿನ ಮಾಗೋಡು ಜಲಪಾತ ಮತ್ತು ಜೇನುಕಲ್ಲು ಗುಡ್ಡ ಹಾಗೆ ಶಿವಪುರ್ ತೂಗು ಸೇತುವೆ.
ಇರೋದೊಂದ್ ಜೀವನ, ಹಿಂದೇನಾಯ್ತು ನೆನ್ಪಿಲ್ಲ, ಮುಂದೇನಾಗುತ್ತೋ ಗೊತ್ತಿಲ್ಲ. ನಾವ್ ಏನ್ ತಿಂತೀವಿ, ಎಲ್ ಮಲಗ್ತೀವಿ ಎಲ್ಲ ಬರ್ದ್ಬಿಟ್ಟಿದಾನೆ ವಿಧಿ.
ಫೈನಲ್ ಆಗಿ ನಾವು ಇವಾಗ ಸಾತೋಡಿ ಫಾಲ್ಸ್ ಹೋಗ್ತಾ ಇದ್ದೀವಿ. ಸೊ ಇದು ಪಾರ್ಟ್ ತ್ರೀ ಅಲ್ಲಿ ಬರುತ್ತೆ video. Part one part two ಆಗಿದೆ. ಸೊ ಮಾಗೋಡು ಫಾಲ್ಸ್ ಹೋಗಿದ್ವಿ, ಹಾಗೆ ಜೇನುಕಲ್ ಗುಡ್ಡ, ಇವಾಗ ಸಾತೋಡಿ ಫಾಲ್ಸ್ ಹೋಗ್ತಾ ಇದ್ದೀವಿ. ಸಾತೋಡಿ ಫಾಲ್ಸ್ ಅರ್ಧ ರೂಟಿಗೆ ಬಂದಿದ್ದೀವಿ. ಸೊ ಇಲ್ಲಿಂದ ಒಂದು ಟೆನ್ ಕಿಲೋಮೀಟರ್ಸ್ ಇರ್ಬೋದು. ಅಲ್ಲೊಂದು ವ್ಯೂ ಪಾಯಿಂಟ್ ಇದೆ, ವ್ಯೂ ಪಾಯಿಂಟ್ ಕೂಡ ತೋರಿಸ್ತೀನಿ. ಹಾಗೆ ಶಿವಪುರ್ ಬ್ರಿಡ್ಜ್ ಕೂಡ ಇದೆ. ಸೊ ಅಲ್ಲಿಗೂ ಕೂಡ ಹೋಗ್ತೀವಿ. ಅದು ಬೇರೆ ವಿಡಿಯೋನೇ ಆಗತ್ತೆ, ಯಾಕಂದ್ರೆ ತುಂಬಾ ಲಾಂಗ್ ವಿಡಿಯೋ ಆಗತ್ತೆ ಇದು. ಸೊ ಅದರಿಂದ ಅಲ್ಲಿ ಬೇರೆ ವಿಡಿಯೋ ಆಗತ್ತೆ. ಸೊ ಗೈಸ್, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಹೊಸಬ್ರು ಇದ್ದೀರಾ, ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ವಿಡಿಯೋ ಇಷ್ಟ ಆದರೆ ಖಂಡಿತ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಇನ್ನೂ ಹೊಸ ಹೊಸ ಪ್ಲೇಸಿಗೆ ಹೋಗ್ತೀನಿ ಇದೇ ರೀತಿ. ನೀವು ಯಾವ ಪ್ಲೇಸ್ ನೋಡಿಲ್ಲ, ನೋಡಬೇಕು, ಕಾಮೆಂಟ್ ಮಾಡಿ, ಯಾವಾಗ ವಿಡಿಯೋ ಮಾಡ್ತೀನಿ. ಸೊ ಗಾಯ್ಸ್, ಫೈನಲ್ ಆಗಿ ಇಲ್ಲಿ ಬಂದಿದ್ದೀವಿ, ನೋಡ್ಬೋದು. ಇದು ಈ ಕಡೆ ಶಿವಪುರ್ ಆಯ್ತಾ, ಈ ಕಡೆ ಸಾತೋಡಿ ಫಾಲ್ಸ್. ಸೊ ಇವಾಗ ಈ ಕಡೆ ಹೋಗ್ತೀವಿ, ಆಮೇಲೆ ಶಿವಪುರ್ ಬ್ರಿಡ್ಜ್ ಹೋಗ್ತೀವಿ. ಸೊ ಬೋರ್ಡ್ ನೋಡ್ಕೊಂಬಿಡಿ ಒಂದ್ಸಲ. ಗಾಯ್ಸ್, ಸಾತೋಡಿ ಫಾಲ್ಸ್ ಈ ಕಡೆ, ಶಿವಪುರ್ ಬ್ರಿಡ್ಜ್ ಈ ಕಡೆ, ತೂಗು ಸೇತುವೆ. ಇಲ್ಲಿ ನಿಂತಿದ್ದಾರೆ ನಮ್ಮ ಬಾಯ್ಸ್, ನೋಡ್ಬೋದು. ಸೊ ಗೈಸ್, ಬನ್ನಿ ಹೋಗೋಣ. ಇವಾಗ ಇಲ್ಲಿಂದ ಹೊರಡ್ತೀವಿ. ಓಕೆ,
काही ब्रिजाक नाही, ब्रिजाक गेला रे डायरेक्ट मागीर वसूल तकडे.
ಬ್ರಿಡ್ಜ್ ಮಾಡಿ.
ಗೈಸ್, ಬರ್ತಾ ಬರ್ತಾ ಇಲ್ಲೊಂದು ವ್ಯೂ ಪಾಯಿಂಟ್ ಸಿಕ್ಕಿದೆ, ನೋಡ್ಕೊಂಬಿಡಿ ಆಯ್ತಾ. ಮುಂದೆ ಕೂಡ ಒಂದು ವ್ಯೂ ಪಾಯಿಂಟ್ ಇದೆ, ಅದನ್ನು ತೋರಿಸ್ತೀನಿ. ಇದು ಸಖತ್ತಾಗಿರೋ ವ್ಯೂ ಪಾಯಿಂಟ್, ನೋಡ್ಕೊಂಬಿಡಿ. ವ್ಯೂ ಪಾಯಿಂಟ್ ನೋಡ್ಕೊಂಬಿಡಿ ಗೈಸ್. ಗೈಸ್ ಹೇಳಿದ್ನಲ್ಲ ಮತ್ತೊಂದು ವ್ಯೂ ಪಾಯಿಂಟ್ ಇದೆ ಅಂತ, ಇಲ್ಲೇ ಇದೆ. ಆದ್ರೆ ನೀರ್ ಜಾಸ್ತಿ ಆಗಿದೆ ಆಯ್ತಾ, ನೀರ್ ತುಂಬಾ ಜಾಸ್ತಿ ಆಗಿದೆ. ಎಷ್ಟೊಂದ್ ನೀರ್ ತುಂಬಿದೆ ನೋಡ್ಬೋದು ಗಾಯ್ಸ್. ಫಸ್ಟ್ ನೀರು ಇಲ್ಲಿವರೆಗೆ ಇರ್ಲಿಲ್ಲ ಆಯ್ತಾ, ಅಲ್ಲಿ ಅಲ್ಲಿ ತನಕ ಆಯ್ತು, ಅಲ್ಲಿವರೆಗೂ ಹೋಗ್ಬೋದಿತ್ತು ಅರ್ಧದವರೆಗೆ, ಅಲ್ಲಿಂದ ನೀರಿತ್ತು. ಸೊ ಇವತ್ ಇವಾಗ ಯಾಕೋ ನೀರ್ ತುಂಬಾನೇ ಜಾಸ್ತಿ ಬಂದ್ಬಿಟ್ಟಿದೆ, ಇಲ್ಲಿ ತನಕ ಬಂದಿದೆ ನೀರು. ಫುಲ್ ಮಳೆಗಾಲದಲ್ಲಿ ಬಂದ್ರೆ ಇಲ್ಲಿ ಮೇಲ್ಗಡೆ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ತನಕ ನೀರ್ ಬರುತ್ತೆ. ನಾವ್ ಇವಾಗ ಈವ್ನಿಂಗ್ ಅಲ್ಲಿ ಇದೀವಿ, ಟೈಮ್ ನಾಲ್ಕು ಐದು ಗಂಟೆ ಆಗಿದೆ, ಐದು ಕಾಲ್ ಆಗಿದೆ. ಗೈಸ್ ಇದೇ ವ್ಯೂ ಪಾಯಿಂಟ್ ಇನ್ನೊಂದು. ಸೊ ಇವಾಗ ನೆಕ್ಸ್ಟ್ ಡೈರೆಕ್ಟ್ ಸತೋಡಿ ಫಾಲ್ಸ್ ಆಯ್ತಾ. ಇದು ಕಾಳಿ ನದಿ ಅಂತ. ಸೊ ಇದೇ ನದಿಗೆ ಮುಂದ್ಗಡೆ ಈ ಕಡೆ ಶಿವಪುರ್ ಬ್ರಿಡ್ಜ್ ಇದೆ, ಅಲ್ಲಿ ಕೂಡ ಹೋಗ್ತೀವಿ, ತೂಗು ಸೇತುವೆ ಇದೆ. ಶಿವಪುರ್ ಬ್ರಿಡ್ಜ್ ಬಂದಿದೀವಿ ನೋಡಿ ಗೈಸ್. ಸೊ ಗೈಸ್ ಅಲ್ಲಿ ಟೈಮಿಂಗ್ ಇರೋದ್ರಿಂದ ಹೋಗೋಕ್ಕಾಗಿಲ್ಲ. ಸೊ ನೆಕ್ಸ್ಟ್ ಟೈಮ್ ಹೋಗ್ತೀನಿ ಆಯ್ತಾ. ಟೈಮಿಂಗ್ ಇರೋದ್ರಿಂದ ಅಲ್ಲಿ ಹೋಗೋಕ್ಕಾಗಿಲ್ಲ. ಇವಾಗ ನೆಕ್ಸ್ಟ್ ಟೈಮ್ ಹೋಗೋದು. ಇಲ್ಲಿ ನೀರು ಕೂಡ ಬರ್ತಾ ಇದೆ ಕುಡಿ. ಇಲ್ಲಿ ನೋಡ್ಬೋದು ಬೋರ್ಡ್ ಕೂಡ ಹಾಕಿದ್ದಾರೆ ಆಯ್ತಾ. ಬನ್ನಿ ಹೋಗೋಣ ಒಳಗಡೆ.
ಲಾಸ್ಟ್ ಎಂಡ್ ತನಕ ಹೋಗ್ತೀನಿ ಆಯ್ತಾ. ಜನನೇ ಇಲ್ಲ. ಸೊ ನಾವು ಬಂದಿರೋದು ಸಂಜೆ ಟೈಮ್, ತುಂಬಾನೇ ಲೇಟ್ ಆಗೋಗಿದೆ, ಜನ ಎಲ್ಲ ಹೋಗ್ಬಿಟ್ರು. ಗೈಸ್ ಮೀನ್ ನೋಡ್ಬೋದು, ಕೆಳಗಡೆ ಕಾಣಿಸ್ತಾ ಇದೆ ಅನ್ಕೊಂತೀನಿ. ಏನ್ ಮಾಡ್ತಿದ್ಯಪ್ಪ ಇಲ್ಲಿ? ನೆಟ್ವರ್ಕ್ ಉಂಟಾ? ಮಿಡ್ಲಲ್ಲಿ ಹೋಗ್ತೀನಿ ಆಯ್ತಾ.
Hi hello hi guys.
Hi hi.
So guys last ಸ್ಟೋರಿಗೆ ಹೋಗೋಣ ಆಯ್ತಾ. ನೋಡ್ಬೋದು ಆ ಕಡೆ ಬಿಸಿಲಿತ್ತು, ಸೊ ಈ ಕಡೆ ಬಿಸಿಲಿಲ್ಲ. ಇಲ್ಲಿ ಜಾಸ್ತಿ ಮೀನಗಳಿವೆ ಆಯ್ತಾ, ತುಂಬಾನೇ ದೊಡ್ಡ ದೊಡ್ಡ ಮೀನ. ಈವ್ನಿಂಗ್ ಟೈಮ್ ಬಂದಿದೀವಿ, ಏನ್ ಸಖತ್ತಾಗಿದೆ ವ್ಯೂ. ಸೊ ಇಲ್ಲಿ ಈ ಟೈಮಲ್ಲಿ ಹೋಗ್ಬೋದು ಆಯ್ತಾ, ಯಾವ ಟೈಮಲ್ಲೂ ಬೇಕಾದ್ರೂ ಹೋಗ್ಬೋದು ಇಲ್ಲಿ. ಅಲ್ಲಿ ಮಾತ್ರ ಫೈವ್ಗೆ ಕ್ಲೋಸ್ ಆಗತ್ತೆ. ಸೊ ಕ್ಲೋಸಿಂಗ್ ಟೈಮ್ ಗೊತ್ತಿರ್ಲಿಲ್ಲ ನನಗೆ, ನಮ್ಮದೇ ಊರು ಆದ್ರೂ ಕೂಡ ಕ್ಲೋಸಿಂಗ್ ಟೈಮ್ ಗೊತ್ತಿರ್ಲಿಲ್ಲ. ಅಂದ್ರೆ ನಾನು ಬರೋದು ಕಡಿಮೆ, ಒಂದ್ಸಲ ಬಂದಿದ್ದೆ, ನಾನು ಡಿಯೋ ಸ್ಕೂಟಿ ಇದ್ದಾಗ ಬಂದಿದ್ದೆ. ಸೊ ಇವಾಗ ಎನ್ ಎಸ್ ತೊಗೊಂಡಿದ್ದೀನಿ, ಅದ್ರ ನಂತರ ಇವತ್ತೇ ನಾನು ಬರ್ತಾ ಇರೋದು. ವ್ಯೂ ಹೆಂಗಿದೆ ಅಂತ, ಇಲ್ಲಿ ವ್ಯೂ ಪಾಯಿಂಟ್ ಹೇಗಿದೆ ಅಂತ ಕಾಮೆಂಟ್ ಮಾಡಿ ಆಯ್ತಾ. ಯಾರೆಲ್ಲ ಇಲ್ಲಿಗೆ ಬಂದಿದ್ದೀರಾ ಎಲ್ಲರೂ ಕಾಮೆಂಟ್ ಮಾಡಿ, ಹಾಗೆ ಯಾರೆಲ್ಲ ಬಂದಿಲ್ಲ ಅವರು ಕೂಡ ಕಾಮೆಂಟ್ ಮಾಡಿ. ಈ ಲೊಕೇಶನ್ಗೆ ಬಂದು ಹೋಗಿ. ನೇಚರ್ ಅಂತೂ ಸಖತ್ತಾಗಿದೆ ಆಯ್ತಾ. ಇದು ಕಾಳಿ ನದಿ, ಆ ಕಡೆಯಿಂದ ಈ ಕಡೆ ಹೋಗ್ಬೋದು ಬೈಕ್ ಅಷ್ಟೇ, ಅದು ಬಿಟ್ರೆ ನಡ್ಕೊಂಡು ಹೋಗ್ಬೋದು, ಬೇರೆ ಯಾವ ವೆಹಿಕಲ್ ಹೋಗಲ್ಲ. ಬೈಕ್ ಸೈಕಲ್ ಬಿಟ್ರೆ, ಟೂ ವೀಲರ್ ಬಿಟ್ರೆ ಫೋರ್ ವೀಲರ್ ಯಾವ ಗಾಡಿನೂ ಇಲ್ಲಿ ಹೋಗಲ್ಲ.
ಸೊ ಫೈನಲ್ ಆಗಿ ಎಂಡಿಗೆ ಮುಟ್ಟಿದ್ದೀನಿ. ಪೂರ್ತಿ ಎಂಡ್ ಮುಟ್ಟಿಲ್ಲ, ಇಲ್ಲಿಗೆ ಮುಟ್ಟಿದ್ದೀನಿ. ಇನ್ನ ಜಾಸ್ತಿ ಮುಂದೆ ಹೋಗಲ್ಲ ಆಯ್ತಾ. ಇಲ್ಲಿ ನೋಡ್ಬೋದು, ಇಲ್ಲಿ ಅಲ್ಲಿ ತನಕ ಹೋಗ್ಬೋದು, ಆದ್ರೆ ಈ ಹೀಗೆ ಅಲ್ಲಿ ಮುಂದೆ ಹೋಗಿ ಅಲ್ಲಿಂದ ವಾಪಸ್ ಬರ್ಬೇಕು ಆಯ್ತಾ. ಇಲ್ಲಿ ತನಕ ಬರ್ಬೋದು, ಈ ನೀರಿದೆಯಲ್ಲ ಇಲ್ಲಿ ತನಕ ಬರ್ಬೋದು. ಸೊ ಗೈಸ್ ಜಸ್ಟ್ ಬಂದಿದ್ದೀವಿ, ಇಲ್ಲಿ ತನಕ ಬಂದೆ, ಇವಾಗ ವಾಪಸ್ ಹೋಗ್ತೀನಿ. ಮಿಡಲಲ್ಲಿ ಹೋಗಿ ಒಂದು ಫೋಟೋನ ತಗೊಂತೀವಿ, ಫೋಟೋ ತಗೊಂಡು ಹಾಗೆ ವಾಪಸ್ ಆಯ್ತಾ. ಸೊ ಈ ಬ್ಲಾಗ್ ನಿಮಗೆ ಹೇಗೆಲ್ಲ ಅನಿಸಿದೆ ಅಂತ ಕಾಮೆಂಟ್ ಮಾಡಿ. ನೀವು ಕಾಮೆಂಟ್ ಮುಖಾಂತರ ನನಗೆ ತಿಳಿಸ್ಬೋದು. ಸೊ ಮತ್ತೆ ಯಾವ ಪ್ಲೇಸಿಗೆ ನಾನು ಹೋಗ್ಬೇಕು ಅಂತಾನು ಕಾಮೆಂಟ್ ಮಾಡಿ, ಖಂಡಿತ ಹೋಗ್ತೀನಿ. ಇನ್ನು ಇದೇ ರೀತಿ ವಿಡಿಯೋಸ್ ಬರ್ತಾ ಇರತ್ತೆ, ಬೇರೆ ಬೇರೆ ಪ್ಲೇಸಿಗೆ ಹೋಗ್ತೀನಿ. ಸೊ ಈ ಕಡೆ ಬಂದ್ವಿ ಎಂಡಲ್ಲಿ ಆಯ್ತಾ. ಇವಾಗ ನೀರು ಕುಡ್ಕೊಂಡು ಮನೆಗೆ ಪಯಣ. ಬೈಕ್ನ ಇಲ್ಲೇ ಮೇಲೆ ನಿಲ್ಸಿದೀವಿ. ಇಲ್ಲಿ ನೀರು ಬರ್ತಾ ಇದೆ, ನೀರು ಕುಡಿಬೇಕು ಫಸ್ಟ್. ತುಂಬಾನೇ ಸುಸ್ತಾಗಿದೆ. ನೋಡ್ಬೋದು ಕೌಂಟ್ರಿ ಇಲ್ಲೇ ಇದೆ. ಓಕೆ ಗಾಯ್ಸ್, ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ರಿಗೂ ಟಾಟಾ ಬೈ ಬೈ. ಯಾರೆಲ್ಲ ಹೊಸಬ್ರಿದ್ದೀರಾ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ, ಹಳೆಬ್ರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇದೇ ರೀತಿ ಹೊಚ್ಚ ಹೊಸ ಬ್ಲಾಗಲ್ಲಿ ಮತ್ತೆ ಸಿಗ್ತಾ ಇರೋಣ. ನಾವು ನೀವು ಭೇಟಿ ಆಗೋಣ, ಬೇರೆ ಬೇರೆ ಪ್ಲೇಸಿಗೆ ಹೋಗೋಣ. ನೀವು ಹೋಗಿರೋ ಪ್ಲೇಸ್, ಹೋಗದೆ ಇರೋ ಪ್ಲೇಸ್, ಎಲ್ಲ ಪ್ಲೇಸಿಗೂ ನಾನು ಹೋಗ್ತೀನಿ. ಓಕೆ ಬಾಯ್ ಸ್ನೇಹಿತರೆ, ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಹೊಸಬ್ರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Okay, tata, bye bye.